You have to check on your diet, you have to check on your physical activity ಅಂತ ಹೇಳ್ತಾರೆ. But still, prevention is better than cure. ಯಾಕಂದ್ರೆ ಈಗ ಡಯಾಬಿಟಿಸ್ ನಾವು ನೋಡ್ತೀವಿ, ಎಲ್ಲರೂ ವಯಸ್ಸಾದ್ಮೇಲೆ ಬರುತ್ತೆ, 60 ಆದ್ಮೇಲೆ ಬರುತ್ತೆ ಅಂತ ಆ ರೀತಿ ಏನೂ ಇಲ್ಲ. ಈವನ್ ಚಿಕ್ಕ ಮಕ್ಕಳಲ್ಲಿ, ಬಿಲೋ 18 ಇಯರ್ಸ್ ಅಲ್ಲಿ ನಾವು ನೋಡ್ತೀವಿ, 6 ಇಯರ್ಸ್, 7 ಇಯರ್ಸ್ ಮಕ್ಕಳಿಗೂ ಸಹ ಡಯಾಬಿಟೀಸ್ ಇದೆ. ಸೊ ನಾವು ಇನಿಷಿಯಲಿ ಸ್ಟೇಜ್ ಏನು ಈಗ ಡಾಕ್ಟರ್ ಜಯಂತ್ ಅವ್ರು ಹೇಳಿದ್ರು, ಇನಿಷಿಯಲ್ ಸ್ಟೇಜ್ ಅಲ್ಲೇ ನಾವು ಅದನ್ನ ಪತ್ತೆ ಮಾಡಿದ್ರೆ definitely we can cure it, we can manage our lifestyle. But ಒಂದ್ ರೀತಿ ಒಳ್ಳೇದು, ಯಾಕಂತಂದ್ರೆ ಏನ್ ತಿಂತಾ ಇದೀವಿ ಅಂತ ಚೆಕ್ ಮಾಡ್ತೀವಿ ನಾವು, ಫಿಸಿಕಲ್ ಆಕ್ಟಿವಿಟೀಸ್ ಮಾಡಿದ್ವಿಲ್ಲೋ ಅಂತ will be always alert. And I don't think so World Diabetes ಇವತ್ತು ಏನು ಬಾನವಿ ಹಾಸ್ಪಿಟಲ್ ಅರೇಂಜ್ ಮಾಡಿದೆ, walkathon ಏನಿಟ್ಟಿದೆ, ಬೆಟರ್ ದ್ಯಾನ್ that ಏನು ಬೇರೆ ಆಪ್ಷನ್ಸ್ ಸೂಕ್ತ ಅಲ್ಲ. But it is a very nice to know that they have arranged walkathon. ಅಂದ್ರೆ ಕೀಪ್ ಆಕ್ಟಿವ್. ನಿಮ್ಗೆ ಗೊತ್ತಿರ್ಬೋದು ಎಲ್ಲರೂ ಯಾರಾದರೂ, ಇಕಿಗಾಯ್ ಅಂತ ಒಂದು ಬುಕ್ ಇದೆ. ಅದರಲ್ಲಿ ಜಪಾನ್ ಅಲ್ಲಿ ಓಕಿನವಾ ಅಂತ ಒಂದು ಪ್ಲೇಸ್, ಅಲ್ಲಿ ಎಲ್ಲರೂ 100 ವರ್ಷಕ್ಕಿಂತ ಜಾಸ್ತಿ ಬಾಳ್ತಾರೆ. The basic staple ಒಂದು ಏಜ್ ಅಂದ್ರೆ ಒಂದಲ್ಲಿ 100 ವರ್ಷ. ಅಲ್ಲಿ 110 ಇದ್ದಾರೆ, 130 ಇದ್ದಾರೆ, ಆ ವಯಸ್ಸವರೆಲ್ಲ ಇರ್ತಾರೆ. ಸೊ ಅದ್ರ ಏನ್ ವಿಶೇಷತೆ ಅಂದ್ರೆ ಓನ್ಲಿ ಜಸ್ಟ್ ಕೀಪ್ ಮೂವಿಂಗ್, ಓಡಾಡ್ತಿರ್ಬೇಕು, ವಾಕ್ ಮಾಡ್ತಾ ಇರ್ಬೇಕು, ಆಕ್ಟಿವ್ ಇರ್ಬೇಕು. ಅವರು ಏನು ಜಾಸ್ತಿ ಜಿಮ್ ಮಾಡೋದಿಲ್ಲ, ಏನಿಲ್ಲ, ಬಟ್ ಆಕ್ಟಿವ್, ಕೀಪ್ ಮೂವಿಂಗ್, ಒಂದೇ ವರ್ಡ್ ಇರುತ್ತೆ ಅದು. ಸೊ ಆ ರೀತಿ ನೀವೆಲ್ಲರೂ ಮಕ್ಕಳು ಸಹ, ಇಲ್ಲೆಲ್ಲ ತುಂಬಾ ಜಾಸ್ತಿ ಜನ ಮಕ್ಕಳು ನೋಡ್ತಾ ಇದ್ದೀನಿ. Health is important for your mind also. ನೀವೇನು ಓದ್ತೀರಾ, ನೀವೇನು ಮಾಡ್ತಾ ಇದ್ದೀರಾ, ಅದಕ್ಕೆ it's all connected, it reflects ನೀವು ಯಾವ ರೀತಿ ಕಾನ್ಸಂಟ್ರೇಷನ್ ಇರುತ್ತೆ ಅಂತ ಹೇಳಿ. Still you have to go and tell your parents also, health checkup is very always alert. And I don't think so World Diabetes ಇವತ್ತು ಏನು ಬಾನವಿ ಹಾಸ್ಪಿಟಲ್ ಅರೇಂಜ್ ಮಾಡಿದೆ, walkathon ಏನಿಟ್ಟಿದೆ, ಬೆಟರ್ ದ್ಯಾನ್ that ಏನು ಬೇರೆ ಆಪ್ಷನ್ಸ್ ಸೂಕ್ತ ಅಲ್ಲ. But it is a very nice to know that they have arranged walkathon. ಅಂದ್ರೆ ಕೀಪ್ ಆಕ್ಟಿವ್. ನಿಮ್ಗೆ ಗೊತ್ತಿರ್ಬೋದು ಎಲ್ಲರೂ ಯಾರಾದರೂ, ಇಕಿಗಾಯ್ ಅಂತ ಒಂದು ಬುಕ್ ಇದೆ, ಅದ್ರ.